ನಮಸ್ಕಾರ ಸ್ನೇಹಿತರೆ ಹಾಗೂ ಮುದ್ದು ಮಕ್ಕಳೇ, ಈ ವಿಡಿಯೋವನ್ನು ನಾನು ಬೇಗನೆ ಮಾಡಬೇಕಾಗಿತ್ತು, ರೂಪಣಾತ್ಮಕ ಬಂದಿದ್ದರಿಂದ ತಡವಾಗಿದೆ. ಯಾವುದೇ ಮುದ್ರೆಯನ್ನು ಮಾಡಿದ ನಂತರ ಮಾಡಲೇಬೇಕಾದಂಥ ಮುದ್ರೆ, ಇದರ ಹೆಸರು ಪ್ರಾಣ ಮುದ್ರೆ. ಇದನ್ನು ಹೆಬ್ಬೆರಳಿಗೆ ಉಂಗುರ ಬೆರಳು ಮತ್ತು ಕಿರಿಬೆರಳನ್ನು ಜೋಡಿಸುವುದರ ಮೂಲಕ ಮಾಡುವಂಥ ಒಂದು ಮುದ್ರೆ. ನಾವು ಮಕ್ಕಳಿಗಾಗಿ ಜ್ಞಾನ ಮುದ್ರೆ ಮತ್ತು ಅಪಾನ ಮುದ್ರೆ ಏನು ಮಾಡಿದ್ವಲ್ಲ, ಅದರ ಫಲ ಸಿಗಬೇಕಂದ್ರೆ ಈ ಮುದ್ರೆಯನ್ನು ನಾವು ಖಂಡಿತವಾಗಿ ಮಾಡಲೇಬೇಕು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಆರೋಗ್ಯವಂತರು, ಆರೋಗ್ಯ ಇಲ್ಲದವರು ಎಲ್ಲರೂ ಮಾಡಿದರೂ ಎನರ್ಜಿಯನ್ನು ನೀಡ್ತದೆ. ಆರೋಗ್ಯವಂತರು ಹತ್ತು ನಿಮಿಷ ಮಾಡಿದರೆ, ಆರೋಗ್ಯ ಇಲ್ಲದವರು ಮೂರು ಒಂದು ವೃತ್ತಗಳಲ್ಲಿ ಮೂವತ್ತು ನಿಮಿಷ ಮಾಡಿದರೆ ಸಾಕು. ಈ ಒಂದು ಮುದ್ರೆಯನ್ನು ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಶಕ್ತಿ ಹೆಚ್ಚಿಸುವುದಲ್ಲೇ ನಮಗೆ ದೇಹಕ್ಕೆ ಬೇಕಾದಂಥ ಎಲ್ಲ ಶಕ್ತಿಗಳನ್ನು ನೀಡ್ತದೆ, ಚೈತನ್ಯ ತುಂಬುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಮಕ್ಕಳಲ್ಲಿ ಆರೋಗ್ಯವನ್ನು ವೃದ್ಧಿಸ್ತದೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸ್ತದೆ, ನಮ್ಮಲ್ಲಿ ಎನರ್ಜಿಯನ್ನು ನೀಡ್ತದೆ ಮತ್ತು ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸ್ತದೆ. ಈ ಮುದ್ರೆಯನ್ನು ಸತತವಾಗಿ ಮಾಡೋದರಿಂದ ಕನ್ನಡಕರಿಂದ ಮುಕ್ತರಾಗಬಹುದೆಂದು ಹಸ್ತ ಸಾಮುದ್ರಿಕರು ಹೇಳ್ತಾರೆ. ದೇಹದ ದೌರ್ಬಲ್ಯವನ್ನು ಕಡಿಮೆ ಮಾಡ್ತದೆ. ಬಿ ಟ್ವೆಲ್ವ್ನ ಕೊರತೆಯಿಂದ ಬರುವಂಥ ಕಾಲಿನ ಸೆಳೆತಗಳು, ಮೊಳಕಾಲು ನೋವುಗಳನ್ನು ಕಡಿಮೆ ಮಾಡ್ತದೆ. ಇದು ಬಿ ಟ್ವೆಲ್ವನ್ನು ಹೆಚ್ಚಿಸಿ ಮೆಟ್ಟಿಲು ಏರುವಾಗ ಬರುವಂಥ ಆಯಾಸಗಳು, ಬೆನ್ನು ನೋವುಗಳು, ಮೊಳಕಾಲು ನೋವುಗಳು, ಇತರೆ ಎಲ್ಲ ನೋವುಗಳನ್ನು ಇದು ಕಡಿಮೆ ಮಾಡಿ ಮನುಷ್ಯನ ಆರೋಗ್ಯವನ್ನು ವೃದ್ಧಿಸ್ತದೆ ಮತ್ತು ಆ ಸತತವಾಗಿ ಮಾಡುವುದರಿಂದ ದೀರ್ಘಾಯುಷ್ಯವಂತರಾಗ್ತಾರೆ ಅಂತ ಹಸ್ತ ಸಾಮುದ್ರಿಕರು ತಿಳಿಸುತ್ತಾರೆ. ವಿಟಮಿನ್ಸ್ ಕೊರತೆಯನ್ನು ಕೂಡ ನೀಗಿಸುತ್ತದೆ. ಇದು ಎಲ್ಲ ಯಾವುದೇ ಮುದ್ರೆಯನ್ನು ಮಾಡಿದ ನಂತರ ಕೊನೆಯಲ್ಲಿ ಈ ಮುದ್ರೆಯನ್ನು ಮಾಡೋದರಿಂದ ನಮಗೆ ಸಿಗಬೇಕಾದ ಎಲ್ಲ ಫಲಗಳನ್ನು ಸಿಗ್ತದೆ. ಹಾಗಾದರೆ ಬನ್ನಿ, ನಮ್ಮ ಮಕ್ಕಳೊಂದಿಗೆ ನೀವು ಮಾಡಿ, ನಾವು ಮಾಡೋಣ ಬನ್ನಿ. ಹಲೋ ಮಕ್ಕಳೇ, ನೀವೆಲ್ಲ ಪದ್ಮಾಸನದಲ್ಲಿ ಕುಳಿತಿದ್ದೀರಿ, ಹಾಗೆ ಈ ಮುದ್ರೆಯನ್ನು ಕೂಡ ಹಿಡಿದು ಕುಳಿತಿದ್ದೀರಿ. ಕಣ್ಣನ್ನು ಮುಚ್ಚಿಕೊಳ್ಳಿ. ನೀವು ಒಂದು ಬಾರಿ ದೀರ್ಘ ಉಸಿರಾಟವನ್ನು ಮಾಡಿ ನಂತರ ಈ ಮುದ್ರೆಯನ್ನು ಮುಂದುವರಿಸಿ. ನಿಮಗೆ ನಾನು ಟೈಮ್ ಹಚ್ಚಿದ್ದೀನಿ, ಹತ್ತು ನಿಮಿಷ ಈ ಮುದ್ರೆಯನ್ನು ಮಾಡಿ. ಯಾಕಂದರೆ ಈಗಾಗಲೇ ಎರಡು ಮುದ್ರೆಗಳನ್ನು ನೀವು ಜ್ಞಾನ ಮುದ್ರೆ ಮತ್ತು ಅಪಾನ ಮುದ್ರೆಯನ್ನು ಮಾಡಿದ್ದೀರಿ. ಅದರ ಫಲವನ್ನು ಪಡಿಬೇಕಾದರೆ ಈ ಮುದ್ರೆಯನ್ನು ನೀವು ಮಾಡಲೇಬೇಕು. ಈ ಮುದ್ರೆಯನ್ನು ಮಾಡೋದರಿಂದ ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ನಿಮಗೆ ರೋಗ ಬರದಂತೆ ತಡೆ ಹಿಡಿತದೆ. ನಂತರ ನೀವು ಆರೋಗ್ಯವಂತರಿದ್ದಾಗ ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರುವಂತೆ ನಿಮಗೆ ಓದಿಗೆ ಇದು ಆಸಕ್ತಿಯನ್ನು ನೀಡ್ತದೆ. ನೀವು ಚಟುವಟಿಕೆಯಿಂದ ಇರಲು ಇದು ಸಹಾಯ ಮಾಡ್ತದೆ. ದಿನಾಲೂ ನೀವು ಎನರ್ಜಿಯಿಂದ ಚೈತನ್ಯ ತುಂಬಿದ ಕಣ್ಣುಗಳಿಂದ ಶಾಲೆಗೆ ಬರಲು ಇದು ಉಪಯುಕ್ತವಾಗ್ತದೆ. ಅದಕ್ಕೆ ನೀವು ಈ ಮುದ್ರೆಯನ್ನು ಮಾಡಲೇಬೇಕು. ದಿನಾಲೂ ನೀವು ಸಾಮೂಹಿಕವಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀರಲ್ಲ, ನಮ್ಮ ಶಾಲೆಯಲ್ಲಿ ಪ್ರಾರ್ಥನೆ ಆದ ನಂತರ ಆ ಸಮಯದಲ್ಲಿ ನೀವು ಕುಳಿತು ಆ ಪ್ರಾರ್ಥನೆಗಳನ್ನು ಅನ್ನುವಾಗ ಈ ಮುದ್ರೆಯನ್ನು ಮಾಡಿರಿ. ನಿಮ್ಮ ಸಮಯವನ್ನು ಸದುಪಯೋಗ ಮಾಡ್ಕೊಳ್ಳಿ. ಯಾಕಂದ್ರೆ ಸಮಯ ನಮಗೆ ಇದು ವಿದ್ಯಾಭ್ಯಾಸಕ್ಕೂ ಕೂಡ ಗಮನ ಕೊಡಬೇಕಾಗಿರೋದ್ರಿಂದ ನೀವು ಸಾಮೂಹಿಕ ಪ್ರಾರ್ಥನೆಗಳನ್ನು ಮಾಡುವಾಗ ಈ ಮುದ್ರೆಯನ್ನು ಹಿಡಿದುಕೊಂಡೇ ಉಳಿದ ಎಲ್ಲ ಹಾಡುಗಳನ್ನು ನೀವು ಹೇಳ್ರಿ ಅಂತ ಹೇಳ ನಿಮಗೆ ಸಮಯವನ್ನು ಹಚ್ಚಿದ್ದೀನಿ. ಧನ್ಯವಾದಗಳು ನನ್ನ ಜೊತೆ ನೀವೆಲ್ಲರೂ ಸಹಕರಿಸಿದ್ದಕ್ಕಾಗಿ.